ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಸರ್ಕಾರಿ ಶಾಲೆಗಳಲ್ಲಿ ಇ-ಹಾಜರಾತಿ: ಹೊಸತನದೆಡೆಗೆ ಒಂದು ಹೆಜ್ಜೆ. ನಮ್ಮ ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಹಾಜರಾತಿಯನ್ನು ದಾಖಲಿಸುವ ವಿಧಾನದಲ್ಲಿ ಈಗ ಹೊಸ ಬದಲಾವಣೆಯೊಂದು ಬರಲಿದೆ. ಇದೇ ಇ-ಹಾಜರಾತಿ ವ್ಯವಸ್ಥೆ. ಇದು ಸಂಪೂರ್ಣವಾಗಿ ಮೊಬೈಲ್ ಆಧರಿತವಾಗಿದ್ದು, ತಂತ್ರಜ್ಞಾನದ ಬಳಕೆಯಿಂದ ಹಾಜರಾತಿ ಪ್ರಕ್ರಿಯೆಯನ್ನು ಇನ್ನಷ್ಟು ಸರಳ ಮತ್ತು ಪರಿಣಾಮಕಾರಿ ಮಾಡಲಿದೆ. ಇ-ಹಾಜರಾತಿ ಕಾರ್ಯನಿರ್ವಹಿಸುವ ಬಗೆ ಹೇಗೆ? ಈ ವ್ಯವಸ್ಥೆಯಲ್ಲಿ, ಶಾಲೆಗಳ ಶಿಕ್ಷಕರು ತಮ್ಮ ಮೊಬೈಲ್ಗಳಲ್ಲಿ ವಿಶೇಷವಾದ ಅಪ್ಲಿಕೇಶನ್ ಅನ್ನು ಬಳಸಿ ವಿದ್ಯಾರ್ಥಿಗಳ ಫೋಟೋ ತೆಗೆಯುತ್ತಾರೆ. ನೀವು ಅಂದುಕೊಂಡಂತೆ, ಈ ಫೋಟೋ ತೆಗೆದ ಕೂಡಲೇ ಅಪ್ಲಿಕೇಶನ್ನಲ್ಲಿ ಹಾಜರಾತಿ ತನ್ನಿಂದ ತಾನೇ ದಾಖಲಾಗಿಬಿಡುತ್ತದೆ. ಈ ಮಾಹಿತಿ ನೇರವಾಗಿ ಕೇಂದ್ರ ಕಚೇರಿಗೆ ರವಾನೆಯಾಗುತ್ತದೆ. ಇದು ನೈಜ ಸಮಯದಲ್ಲಿ ಮಾಹಿತಿ ಸಿಗುವಂತೆ ಮಾಡುತ್ತದೆ. ಇ-ಹಾಜರಾತಿ ಏಕೆ ಅಗತ್ಯ? ಇದರ ಲಾಭಗಳೇನು? ಈ ಹಾಜರಾತಿ ವ್ಯವಸ್ಥೆಯು ಅನೇಕ ಮಹತ್ವದ ಲಾಭಗಳನ್ನು ಹೊಂದಿದೆ. ನಕಲಿ ಹಾಜರಾತಿಗೆ ತಿಲಾಂಜಲಿ: ಇನ್ನು ಮುಂದೆ ನಕಲಿ ಹಾಜರಾತಿಗಳಿಗೆ ಅವಕಾಶವೇ ಇಲ್ಲ. ಫೋಟೋ ಆಧರಿತ ಹಾಜರಾತಿಯಿಂದ ನಿಖರತೆ ಹೆಚ್ಚುತ್ತದೆ. ನಿಖರ ಮಾಹಿತಿ: ಪ್ರತಿದಿನದ ಹಾಜರಾತಿ ಮಾಹಿತಿ ನಿಖರವಾಗಿ ಮತ್ತು ನೈಜ ಸಮಯದಲ್ಲಿ ಲಭ್ಯವಿರುತ್ತದೆ. ಇದು ಯಾವುದೇ ಗೊಂದಲಗಳಿಗೆ ಅವಕಾಶ ನೀಡುವುದಿಲ್ಲ. ಮೇಲ್ವಿಚಾರಣೆ ಸುಲಭ: ಮಕ್ಕಳ ಹಾಜರಾತಿಯನ್ನು ಸುಲಭವಾಗಿ ಮೇಲ್ವಿಚಾರಣೆ ಮಾಡಬಹುದು. ಯಾರು ಪ್ರತಿದಿನ ಶಾಲೆಗೆ ಬರುತ್ತಿದ್ದಾರೆ, ಯಾರು ಗೈರಾಗಿದ್ದಾರೆ ಎಂಬುದು ಸ್ಪಷ್ಟವಾಗಿ ಕಾಣಿಸುತ್ತದೆ. ಪಾರದರ್ಶಕತೆ: ಸರ್ಕಾರದ ವತಿಯಿಂದ ಶಾಲೆಗಳಿಗೆ ನೀಡುವ ಅನುದಾನ ಹಂಚಿಕೆಯಲ್ಲಿ ಪಾರದರ್ಶಕತೆ ತರಲು ಇದು ತುಂಬಾ ಸಹಾಯಕಾರಿ. ಎಷ್ಟು ಮಕ್ಕಳು ಶಾಲೆಗೆ ಬರುತ್ತಾರೆ ಎಂಬುದರ ಆಧಾರದ ಮೇಲೆ ಅನುದಾನ ಹಂಚಿಕೆಯನ್ನು ಮಾಡಬಹುದು. ಒಟ್ಟಾರೆ, ಈ ಹಾಜರಾತಿ ವ್ಯವಸ್ಥೆಯು ಸರ್ಕಾರಿ ಶಾಲೆಗಳಲ್ಲಿ ಹಾಜರಾತಿ ನಿರ್ವಹಣೆಯನ್ನು ಆಧುನೀಕರಿಸುತ್ತದೆ. ಇದು ಶಿಕ್ಷಣ ವ್ಯವಸ್ಥೆಯಲ್ಲಿ ಪಾರದರ್ಶಕತೆ ಮತ್ತು ಜವಾಬ್ದಾರಿಯನ್ನು ಹೆಚ್ಚಿಸುವ ಒಂದು ಉತ್ತಮ ಹೆಜ್ಜೆಯಾಗಿದೆ. ಇಂತಹ ವೈಜ್ಞಾನಿಕ ಅಂಶಗಳನ್ನು ಸರ್ಕಾರಿ ಶಾಲೆಗಳಲ್ಲಿ ಅಳವಡಿಸಿಕೊಂಡು ದೇಶದಲ್ಲಿ ಕರ್ನಾಟಕ ಶಿಕ್ಷಣ ಇಲಾಖೆ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಧನ್ಯವಾದಗಳು.